ನೋಡಿ ಸ್ನೇಹಿತರೆ, ಇಲ್ಲಿ ಮೀನುಗಳನ್ನು ಹಿಡಿತಾ ಇದ್ದಾರೆ. ಮೀನಿನ ಮೀನಿನ ಜಾಲ ನೋಡ್ಬೋದು ನೀವು. ಎಲ್ಲ ಕಲ್ಲುಗಳನ್ನು ಹಾಕಿ ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ. ಅದು ಕಟ್ಟಿಗೆ ಜುಗಾಡವನ್ನು ಹಾಕಿ ಇಲ್ಲಿ ಒಂದು ಸುಮಾರು ಹತ್ತು ಜನ ನಿಂತಿದ್ದಾರೆ ಮೇಲ್ಗಡೆ. ಕೆಳಗೆ ಒಂದು ಮೂವತ್ತು ಜನ ಇರ್ಬೋದು, ಮೂವತ್ತು ಮೂವತ್ತು ಜನ ಮೇಲನೇ ಇದ್ದಾರೆ ಕೆಳಗಡೆ. ನೋಡಿ ಯಾವ ಥರ ಇಡ್ತಾ ಇದ್ದಾರೆ ಮೀನುಗಳು.
अभी मजा आएगा ना भिड़ो।
ಏನ್ ಗುರು ಇದು?
ಸ್ನೇಹಿತರೆ, ಅಲ್ಲಿ ನೋಡ್ಬೋದು ನೀವು ಪೈಪ್ ಲೈನ್ ಮೇಲೆ ಅದೇನಾಗಲ್ಲ, ಪೈಪ್ ಕಬ್ಬಿಣದು, ಅದ್ರ ಮೇಲೆ ಏನು ಕುಂತ್ ಕಾಶಿ ಅವರೇನು ಅವರು ಕೆಲಸ ಮಾಡ್ತಾ ಇದ್ದಾರೆ.
ಆತ ಅದ್ರ ಚೀಲ ತುಂಬಿಟ್ಟನೆಲ್ಲ ಮೀನುಗಳು. ಅಣ್ಣ, ಯಾವ ಊರಣ್ಣ ಇದು?
ಬಸ್ ಸ್ಟಾಪಲ್ಲಿ
ಬಸ್ನಪಲ್ಲಿ. ಇಲ್ಲಿಂದ ಅನಂತಪುರ ಎಷ್ಟು ಕಿಲೋಮೀಟರ್ ಅದ?
Sixty sixty ಅರವತ್ತೈದು.
sixty. ಅಣ್ಣ, ಎಲ್ಲಿಂದ ಬರ್ತಾವೆ ನೀ ನೀರು ಇವು ಈ ಕಡೆ?
ఇక్కడ వచ్చి ఫ్యామిలీ ఫ్యామిలీ కల్సట అన్ని పల్లెలన్నీ
ಫ್ಯಾಬ್ಲಿ. ನೋಡಿ ಸ್ನೇಹಿತರೆ, ಈ ಕಡೆಯಿಂದ ಯಾವುದೋ ಒಳಗ ಇವು ನದಿಗಳಿದ್ದಾವಂತ, ನದಿಗಳಿಂದ ಬಂದು ಈ ಕಡೆ ಹರಿ ಹರಿತಾ ಇದೆ ಅಂತ ನೀರು.
ಸ್ನೇಹಿತರೆ, ಹೇಳ್ಬೇಕಂದ್ರೆ ಈ ಕಡೆಯಿಂದ ಅದು ಪೆನ್ನ ಎಂಬ ರಿವರ್ ಸಣ್ಣದಿದೆ, ಅದು ಹರಿತಾ ಹೋಗ್ತಾ ಇದೆ. ಮಳೆ ಹೆಚ್ಚಾದಾಗ ಮಳೆ ಹೆಚ್ಚಾದಂತೆಲ್ಲ ಆ ಕಡೆ ನೀರು ಜಾಸ್ತಿ ಹರಿತಾ ಇದೆ ಈ ಕಡೆ. ಅದ್ರ ಸಲುವಾಗಿ ಇವರು ಮೀನನ್ನು ಹಿಡಿತಾ ಇದ್ದಾರೆ ಇಲ್ಲಿ.
ನೋಡಿ ಸ್ನೇಹಿತರೆ, ಈ ಕಡೆಯಿಂದ ನೀರು ಆ ಕಡೆ ಸೈಡ್ ಹರಿತಾ ಇದೆ. ಈ ಬ್ರಿಡ್ಜ್ ಸಣ್ಣದು ಸಣ್ಣದು ಬ್ರಿಡ್ಜ್ ಥರ ಮಾಡಿದ್ದಾರೆ ನೋಡಿ. ಆ ಕಡೆ ಹಳ್ಳ ಹಳ್ಳ ಹಳ್ಳಗಳು ತುಂಬಿ, ನದಿಗಳು ತುಂಬಿ, ಸಣ್ಣ ಸಣ್ಣ ಕಾಲುವೆಗಳು ಹರಿದುಕೊಂಡು ಬಂದು ಈ ಕಡೆ ಹೋಗ್ತಾ ಇದ್ದಾವೆ ನೀರು.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಆ ಕಡೆ ಹಳ್ಳ ಹಳ್ಳ ಹೋಗ್ತಾ ಇದೆ. ಆ ಸೈಡಿಂದ ಮೀನುಗಳು ಈ ಕಡೆ ಬರ್ತಾ ಇದ್ದಾವೆ.
ಬರ್ತಾ ಇದ್ದಾವೆ. ಅಣ್ಣ, ಇದ್ರಲ್ಲಿ ಇದೆಯಾ?
అయిపోయినా ಕಲಾಸ. ನದಿ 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 ದೊಡ್ಡದಲ್ಲ. ಒಂದು ಮೀನು ಎಷ್ಟಕ್ಕೆ ಮಾರ್ಬೋದು ಈಗ? ಆತಾತ ತಾತ, ಎಷ್ಟು ಒಂದು ಒಂದು ಮೀನು ಎಷ್ಟಿಗೆ ಇದು ಮಾರ್ತಾರ?
బడే.
ಎಷ್ಟು ಎಂತ ಅಮೌಂಟು?
అమౌంట్ రెండు వందలు మూడు వందలు చేప బట్టి.
చేప బట్టి కేజీలు బట్టి ఉంటుంది. కేజీ.
ఇదేందా ఇస్తారు అంతే. వా బంద్ పెడితే బడి అవుతా పడే చూసే కాం చేస్తా.
ಮತ್ತೆ ನೋಡಿ ಸ್ನೇಹಿತರೆ, ಎಲ್ಲ ಏ ಬಿತ್ತು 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 ಸಣ್ಣ ಮೂರು.
ನೋಡ್ಬೋದು ಇಲ್ಲಿ ಸಣ್ಣ ಸಣ್ಣ ಮೀನುಗಳು ಬಿದ್ದಿದ್ದಾವೆ ಬಲೆಗೆ. ಬನ್ನಿ ಸ್ನೇಹಿತರೆ, ಈ ಎಲ್ಲಿನೂ ನೋಡಿದ್ರಲ್ಲ ಆ ಕಡೆ ಸೈಡನ್ನು ಹಿಡಿತಾ ಇದ್ದಾರೆ. ಅಲ್ಲಿನೂ ಬಲೆಗೆ ಬೀಸಿದ್ದಾರೆ ಬಲೆಗಳನ್ನು. ನೀವು ನೋಡ್ತಾ ಇರ್ಬೋದು. ನಾವು ಈಗ ಆ ಕಡೆ ಸೈಡ್ ಹೋಗೋಣ, ಅಲ್ಲಿನೂ ಹಾಕಿದ್ದಾರೆ ನೋಡಿ.
ಇದ್ರಲ್ಲಿ ಖಾಲಿ ಆಗಿದಾನೆ ಸ್ನೇಹಿತರೆ, ಖಾಲಿ ಆಗ. ಸ್ನೇಹಿತರೆ, ನೀವು ನೋಡ್ಬೋದು ಇಲ್ಲಿ. ಓಹೋ.